ಕ್ಲಿನಿಕ್ನಲ್ಲಿ ರೋಗಿಯೊಬ್ಬರಿಗೆ ಗ್ಲೂಕೋಸ್ ನೀಡಿ ಚಿಕಿತ್ಸೆ ನೀಡುತ್ತಿದ್ದ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಕುಕ್ಕೂರು ರಾಜು ಮತ್ತು ಪದಾಧಿಕಾರಿಗಳು ಭೇಟಿ ನೀಡಿ ವೈದ್ಯರಿಗೆ ಪ್ರಶ್ನೆ. ಅಲೋಪತಿಕ್ ತಾಲೂಕು ವೈದ್ಯಾಧಿಕಾರಿಗಳಿಂದ ಪರಿಶೀಲನೆ, ನೋಟಿಸ್ ಜಾರಿ. ಜಿಲ್ಲಾ ಆಯುಷ್ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಆಯುಷ್ ವೈದ್ಯರ ಮೇಲೆ ಮುಂದಿನ ಕ್ರಮಕ್ಕೆ ವರ್ಗಾವಣೆ. ಪಟ್ಟಣದ ಖಾಸಗಿ ಬಸ್ ನಿಲ್ದಾಣದ ಎದುರಿರುವ ಶ್ರೀ ಮಹದೇಶ್ವರ ಕಾಂಪ್ಲೆಕ್ಸ್ನಲ್ಲಿ ಶ್ರೀ ರಾಘವೇಂದ್ರ ಕ್ಲಿನಿಕ್ನ ಮಾಲೀಕರು ಹಾಗೂ ಬಿಎಎಂಎಸ್ ಪದವಿ ಪಡೆದು ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿರುವ ಡಾ ಉಮೇಶ್ ಶೆಟ್ಟಿಯವರಿಗೆ ಆಯುಷ್ ವೈದ್ಯರು ಅಲೋಪತಿಕ್ ಚಿಕಿತ್ಸೆ ನೀಡಲು ಸರ್ಕಾರ ಅನುಮತಿ ನೀಡಿದೆಯೇ ಎಂದು ಕುಕ್ಕೂರು ರಾಜು ಪ್ರಶ್ನಿಸಿದಾಗ ಗಲಿಬಿಲಿಗೊಂಡ ವೈದ್ಯರು ನಮ್ಮನ್ನು ಕೇಳಲು ಬೇರೆಯವರಿದ್ದಾರೆ, ನೀವ್ಯಾರು ಎಂದು ಅಸಮರ್ಪಕ ಉತ್ತರ ನೀಡುತ್ತಿದ್ದಾಗ ಆಯುಷ್ ಜಿಲ್ಲಾ ವೈದ್ಯಾಧಿಕಾರಿಗಳಿಗೆ ಫೋನ್ ಮಾಡಿ ವೈದ್ಯರ ಕರ್ತವ್ಯದ ಬಗ್ಗೆ ಪ್ರಶ್ನೆ ಮಾಡಿದಾಗ ಅವರು ಆಯುಷ್ನಲ್ಲಿ ಅಲೋಪತಿಕ್ ಸೇವೆ ಮಾಡಲು ಅವಕಾಶವಿಲ್ಲ, ಅವರ ಬಗ್ಗೆ ದೂರುಗಳಿದ್ದರೆ ಕೂಡಲೇ ನನ್ನ ಫೋನ್ ನಂಬರಿಗೆ ವಾಟ್ಸ್ಆಪ್ ಮಾಡಿ ಕ್ರಮ ವಹಿಸುತ್ತೇವೆ ಎಂದು ತಿಳಿಸಿದರು.
ಇಲ್ಲಿ ಇಂಗ್ಲೀಷ್ ಮೆಡಿಸನ್ ಇಟ್ಕೊಂಡಿದ್ದೀರಿ.
ಅವರು
ಬಾಪಲ್ಲಿ ನೋಡಲಿ,
ನೋಡಿ, ಇಲ್ಲೆಲ್ಲ ಫೋಟೋ ತೆಗಿಲಿಕ್ಕಿಲ್ಲ ಯಾರ್ದು ಕೂಡ.
ಇಲ್ಲಿ ಡ್ರಿಪ್ಸ್ ಎಲ್ಲ ಡ್ರಿಪ್ಸ್ ಕಟ್ಟಿದ್ರಲ್ಲ, ಈಗ ನಾನು ಕೇಳ್ತಿರೋದು ನಿಮ್ಗೆ ಇಷ್ಟೇ, ಇದು ಆಯುರ್ವೇದಿಕ್ ಹಾಸ್ಪಿಟ್ಲ್ ಇಲ್ವಾ? ಇಲ್ಲಿ ಅದ ನಿಮ್ಮ ಹೆಸರು
ಹಾಂ,
ಉಮೇಶ್ ಶೆಟ್ಟಿ.
ನಾನು ಹಾಸ್ಪಿಟ್ಲ್.
ನೋಡಿ ಇಲ್ಲಿದೆ, ಇದೆಯಾ?
ನೀವ್ಯಾರು?
ನಾವು ಸಂಘಟನೆಯವರು, ದಲಿತ ಸಂಘಟನೆಯವರು, ಅವರು
ಯಾವ ಸಂಘಟನೆ? ಹಾಂ, ದಲಿತ ಸಂಘಟನೆ.
ಅವ್ನು ಬಂದು ನಮ್ಮ
ಪತ್ರಿಕಾ ಮಾಧ್ಯಮದವರು,
ನಮಗೆ ಬೇರೆಯವ್ರು ಇದ್ದಾರೆ ಅಂತ ಕೇಳಲಿಕ್ಕೆ.
ಆಸ್ಪತ್ರೆಗೆ.
ಹಾಂ, ಬೇರೆಯವ್ರು ಕೇಳಲಿಕ್ಕಿದ್ದಾರೆ, ಅವ್ರಿಗೆ ಕಂಪ್ಲೇಂಟ್ ಮಾಡಿ ಹೇಳಿ.
ಬೇರೆಯವರು. ಆಯಿತು ಆಯಿತು, ಈಗ ನಿಮ್ಗೆ ಕೇಳ್ತಿರೋದು ನೀವು ಆಯುರ್ವೇದಿಕ್ ಅಲ್ವಾ?
ಹಾಂ, ನಾವು ಆಯುರ್ವೇದಿಕ್.
ಮತ್ತು ಅದು ಹೆಂಗೆ ಡ್ರಿಪ್ಸ್ ಹೆಂಗೆ ಕಟ್ಟಿದ್ರಿ?
ಯಾವ ಸುಸ್ತು ಅಂತ ಎಲ್ಲ ಕಟ್ಟಿದ್ದೀವಿ.
ಮೆಡಿಸನ್ ಎಲ್ಲ ಹೆಂಗೆ ಇಟ್ಟಿದ್ದಾರೆ? ಬನ್ನಿ ಸರ್, ನೋಡಿ ಇಲ್ಲೆಲ್ಲ, ಇಲ್ಲಿ ಒಳಗಡೆ ನೋಡಿ ಬನ್ನಿ ಸರ್,
ಫೋನ್ಪೇ ಕ್ಯಾಶ್ ಇದೆಯಾ?
ಆಯ್ತು,
ಎಲ್ಲ ಆಯುರ್ವೇದಿಕ್ಕೇ ನೋಡೋಣ. ಈ ಅಧಿಕಾರಿಗಳು ಏನು ಮಾಡ್ತಿದ್ದಾರೆ? ಯಾಕೆ ಇಲ್ಲಿ ತನಕ ವಿಸಿಟ್ ಕೊಟ್ಟಿಲ್ಲ? ಈಗೇನಾದ್ರು ವ್ಯತ್ಯಾಸ ಆದರೆ ಯಾರು ಹೊಣೆ? ಇವರು ಆ್ಯಂಟಿಬಯೋಟಿಕ್ಕು,
ಎಲ್ಲಿಗೆ ಹಾಕ್ಬಿಡ್ತೀವಿ
ಹೈಯರ್ ಇಂಜೆಕ್ಷನ್ನು ಕೊಟ್ಬಿಟ್ಟು ಸ್ಟಿರಾಯ್ಡ್ ಮಾತ್ರೆಗಳನ್ನೆಲ್ಲ ಕೊಟ್ಟಾಗ ಕಳೆದ ಬಾರಿಯಲ್ಲಿ ಒಂದು ಪ್ರಕರಣ ಆಗಿತ್ತು. ಇದನ್ನೆಲ್ಲ ಕೊಟ್ಟರೆ ಆರೋಗ್ಯದಲ್ಲಿ ವ್ಯತಿರಿಕ್ತ ಪರಿಣಾಮ ಬೀರೋದಿಲ್ಲ ಜನರ ಮೇಲೆ. ನೋಡಿ ಯಾವ ರೀತಿ ಹೇಳ್ತಾರೆ, ನೀವು ಕೇಳೋಕ್ಕಾಗಲ್ಲ.
ಈ ಕಡೆ ಆಯುರ್ವೇದಿಕ್ಕು ಆಯ್ತದೆ, ಈ ಕಡೆ ಇಂಗ್ಲೀಷ್ ಮೆಡಿಸನು ಆಯ್ತದೆ.
ಸಾರ್ವಜನಿಕರು ಈಗ ನಾವೇ ನಮ್ಮ ಸಂಬಂಧಿಕರು ಸುಮಾರು ಜನ ಬಂದು ತೋರಿಸಿದ್ರು,
ನೋಡಿ ನೀನು
ವ್ಯತಿರಿಕ್ತ ಪರಿಣಾಮ ಬೀರಿದೆ.
ಈಗ ನಿಮ್ಮ ಆರೋಪ ಏನು ಈಗ?
ಇದು ಆಯುರ್ವೇದಿಕ್ ಹಾಸ್ಪಿಟ್ಲು ಸರ್, ಅವ್ರು ಆಯುರ್ವೇದಿಕ್ಗೆ ಪರ್ಮಿಷನ್ ತಗೊಂಡಿರೋದು.
ಹ್ಞೂ ಹ್ಞೂ
ಇವರು ಇಂಗ್ಲೀಷಿನ ಮೆಡಿಷನ್ ಕೊಡ್ತಾ ಇದ್ದಾರೆ. ನೀವು ಒಳಗಡೆ ನೋಡಲ್ಲ, ಡ್ರಿಪ್ಸ್ ಕಟ್ಟಿದ್ದಾರೆ, ಅವರು ಡ್ರಿಪ್ಸ್ ಕಟ್ಟಿದ್ದಾರೆ.
ನೋಡಿ, ನಿಮಗೆ ಹಲೋ,
ಅವ್ರು ಕೇಳಿದ್ರೆ ನೀವು ಯಾರು ಕೇಳೋಕ್ಕೆ ಅಂತ ಹೇಳ್ತಿದ್ದಾರೆ.
ಹ್ಞೂ
ಅಲ್ಲರೇ ಡಿಯೋ
ಇಲ್ಲಿ ಬರ್ತಕ್ಕಂಥವ್ರು ಯಾರು? ನಮ್ಮ ಜನ ತಾನೇ.
ಹ್ಞೂ.
ಯಾರು ಬರ್ತಾ ಇದ್ದಾರೆ ಇಲ್ಲಿ ಬರ್ತಕ್ಕಂಥವ್ರು? ನಮ್ಮ ಜನ.
ಪಬ್ಲಿಕ್ಕು, ಸಾರ್ವಜನಿಕ.
ನೋಡಿ ಸ್ಪಷ್ಟವಾಗಿದೆ. ಇವರು ಆಯುಷ್ ತಗೊಂಡಿರ್ತಕ್ಕಂಥದ್ದು ಉಮೇಶ್ ಶೆಟ್ಟಿಯವರು ಇದೆ. ಈ ಥರದ ಕ್ಲಿನಿಕ್ಗಳು ಸುಮಾರು ಈ ತಾಲೂಕಿನಲ್ಲಿ 10-15 ಕ್ಲಿನಿಕ್ಗಳಿದ್ದಾವೆ. ಈ ಆರೋಗ್ಯ ಅಧಿಕಾರಿಗಳು ಏನು ಮಾಡ್ತಾಯಿದ್ದಾರೆ? ಸಾರ್ವಜನಿಕ ಕೇಳಿದ್ರೆ ಈ ಥರ ಉಡಾಪೆ ಹತ್ರ ನೀವ್ಯಾರು ಕೇಳೋಕ್ಕೆ ಅಂತ ಕೇಳ್ತಾ ಇದ್ದಾರೆ.
ಅಲ್ಲರೇ, ನೀವು ಹೇಳಿಲ್ಲ ನಾನು.
ನಮಗೆ ಗೊತ್ತಿಲ್ಲ, ಒಂದು ಸರಿ ಇಂಜೆಕ್ಷನ್ ಹಾಕ್ಸೋದು ವ್ಯತ್ಯಾಸ ಯಾರು ಹೊಣೆ ಯಾರು?
ಈಗ ಆ ಥರದ ಪ್ರಕರಣಗಳೇನಾದ್ರು ಈ ಕ್ಲಿನಿಕ್ಕಿಂದ ನಡೆದಿದ್ದಾವ?
ನಡೀತಾ ಇದೆ. ಹೊರಗಡೆ ಒಳಗಡೆ ಆಗಿರುತ್ತೆ ಏನು ಗೊತ್ತು ಸಹ. ಈಗ ಸ್ಟಿರಾಯ್ಡ್ ಮಾತ್ರೆ ಕೊಟ್ಟರೆ ನಾನೇ ಗೊತ್ತಿಲ್ಲದೆ ಎಷ್ಟೋ ಸರಿ ತಗೊಬಿಟ್ಟು ಸ್ಟಿರಾಯ್ಡ್ ಮಾತ್ರೆ ನನಗೆ ಸೈಡ್ ಎಫೆಕ್ಟ್ ಆಗಿದೆ. ಇವ್ರು ಯಾವ ಮಾತ್ರೆ ಕೊಟ್ಟರು ಅಂತ ಇವ್ರು ಓದಿರ್ತಾನೆ, ಅದ್ರ ಬಗ್ಗೆ MBBS ಮಾಡಿರ್ತಾನೆ. ಹಾಂ, ಇವ್ರಿಗೆ ಪರ್ಮಿಷನ್ ಇದೆಯಾ ಕೊಡಲಿಕ್ಕೆ? ಪರ್ಮಿಷನ್ ಇದೆಯಾ? ಇವರು ಆಯುರ್ವೇದಿಕ್ ಅಷ್ಟೇ ಕೊಡಬೇಕು ವಿನಃ ಇವ್ರಿಗೆ ಅಲೋಪತಿ ಕೊಡಲಿಕ್ಕೆ, ಇಂಗ್ಲೀಷಲ್ಲಿ ಮೆಡಿಸಿನ್ ಕೊಡಲಿಕ್ಕೆ ಪರ್ಮಿಷನ್ ಇದೆಯಾ? ಕೇಳಿ ಅವ್ರನ್ನೇ.
ಅದೇ ನಾವು ಅಲ್ಲಿ ಇವ್ರ ಹತ್ರ ಕೇಳ್ಬೇಕಾರಲ್ಲಿ DO ಹತ್ರ ಇದಕ್ಕೆ ಇದು ಮಾಡಿಸಿ.
ಯಾರ ಹತ್ರ?
DO ಹತ್ರ.
DO?
ಹೌದು, ಡಿಸ್ಟಿಕ್.
DHOನಾ?
ಡಿಸ್ಟ್ರಿಕ್ಟ್ ಆಯುರ್ವೇದಿಕ್.
ಅಂದರೆ ಆಯುರ್ವೇದಿಕ್ ಡಿಸ್ಟಿಕ್ ಆಫೀಸರ್ ಅವರು, DO ಅಂದರೆ ಡಿಸ್ಟಿಕ್ ಆಫೀಸರ್ ಆಯುರ್ವೇದಿಕ್ಕಿಗೆ.
ಜಿಲ್ಲಾ ಆಯುಷ್ ಅಧಿಕಾರಿಗಳು ಇಲ್ಲಿಗೆ ಭೇಟಿ ಕೊಟ್ಟಿಲ್ಲ. ಜಿಲ್ಲಾ ಆಯುಷ್ ಅಧಿಕಾರಿಗಳು ಇಲ್ಲಿಗೆ ಭೇಟಿ ಕೊಟ್ಟಿಲ್ಲ.
ಈಗ ಅವ್ರು ಏನು ಹೇಳಿದಾರ DO ಅವರು ನಿಮಗೆ?
ಮಾಡಿ ಅಂತ ಹೇಳಿದಾರಾ? ಮಾಡಿ ಅಂತ ಜಿಲ್ಲಾ ಆಯುಷ್ ಅಧಿಕಾರಿಗಳು ನಿಮ್ಮನ್ನ ಈ ಥರ ಮಾಡ್ಬೋದು, ಇಂಗ್ಲೀಷಲ್ಲಿ ಮೆಡಿಸಿನ್ ಕೊಡ್ಬೋದು ಅಂತ ಹೇಳಿದಾರಾ ಸರ್?
ಅಂದರೆ ಇಲ್ಲಿ ನಾವು ಹೇಳ್ದಲ್ಲ, ಅವ್ರು ಬಂದು ಇದು ಮಾಡಲಿ, ಹೇಳಲಿ.
ಬಂದಿದ್ರಾ?
ಅವ್ರು ಬರ್ತಾ ಇರ್ತಾರೆ.
ಬರ್ತಾ ಇರ್ತಾರ?
ಬರ್ತಾ ಇರ್ತಾರೆ.
ಬರ್ತಾ ಇರ್ತಾರಂತೆ.
ಬರ್ತಾ ಇರ್ತಾರೆ.
ಬರ್ತಾ ಇರ್ತಾರಂತೆ. ಇಂಗ್ಲೀಷ್ ಮೆಡಿಸಿನ್ ಕೊಡಿ ಅಂತ ಹೇಳಿದಾರಂತೆ. ಅದಕ್ಕೆ ಹೊರಗಡೆ ಡ್ರಿಪ್ಸ್ ಕಟ್ಟಿದ್ದಾರೆ ಇಲ್ಲೆಲ್ಲ ನೋಡಿ ಸರ್ ಇಲ್ಲಿ.
ಅವರೇ ಹೇಳಿದಾರ ಕೊಡ್ಬೋದು ಅಂತ? DO ಎಮರ್ಜೆನ್ಸಿ ಕೊಡ್ಬೋದು ಅಂತ ಹೇಳಿದಾರಾ?
emergency ಕೊಡ್ಬೋದು ಇವ್ರು. ಕೊಡ್ಬೋದಾ?
ಅವರೇ DOನೇ ಹೇಳಿದಾರಾ?
ನೀವು ಅದು ಇದು ಮಾಡಿರ್ತಾರಲ್ಲ.
ಈಗ ಅಲ್ಲಿ ಪೇಷಂಟ್ ನೋಡಿ ಅಂತ ಹೇಳಿ ಚಳಿ ಜ್ವರ ಬಂದಿದೆ.
ಅಲ್ಲ ಸರ್, ಒಂದು ಸ್ವಲ್ಪ ಅವರ ಬಾಡಿಗೆ ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ಯಾರಾದರೂ ಸರ್? ಈಗ ಇಂಗ್ಲೀಷ್ ಮೆಡಿಸನ್ ಕೊಡ್ತಾ ಇದ್ದಾರೆ.
ಇಂಜೆಕ್ಷನ್ ಜಾಸ್ತಿ ಕೊಡೋದಿಲ್ಲ.
ನೀವು ಆಯುರ್ವೇದಿಕ್ ಮೆಡಿಸನ್ ಆಗಿ ಅವೆರಡು ಮಿಕ್ಸಿಂಗ್ ಆದರೆ
ಆಯುರ್ವೇದಿಕ್ಕೆ ಜಾಸ್ತಿ ಕೊಡೋದು.
ನಿಮಗೆ ಇಂಗ್ಲೀಷಲ್ಲಿ ಮೆಡಿಸಿನ್ ಕೊಡ್ಲಿಕ್ಕೆ ಅವಕಾಶ ಇಲ್ವೋ ಹೇಳಿ ಸರ್, ಅಷ್ಟೇ ಸಾಕು.
ಇಲ್ಲ ರಾಜ್, ಕೊಡೋದಿಲ್ಲ.
ಹಾಂ?
ಕೊಡೋದಿಲ್ಲ.
ಕೊಡೋದಿಲ್ಲ.
ಯಾರ ಎಮರ್ಜೆನ್ಸಿ
ಈಗೇನು ಕೊಟ್ಟಿದ್ದೀರ ಇಲ್ಲಿ ಹೊರಗಡೆ ಡ್ರಿಪ್ಸ್ ಕಟ್ಟಿದ್ರಲ್ಲ, ಅದೇನು?
ಒಂದು ಕಟ್ಟಿದ್ದಾರೆ.
ಇಲ್ಲಿ ಮಡಗಿರ್ತಕ್ಕಂಥದ್ದೆಲ್ಲ ಏನು ಟ್ಯಾಬ್ಲೆಟು ಎಲ್ಲ ಆಯುರ್ವೇದಿಕ್ಯಾ?
ನೋಡಿ.
ಮಾಡಿ ಸರ್, ಎಲ್ಲ ವಿಡಿಯೋ ನೋಡಿ ಸರ್. ಎಲ್ಲ ಎಲ್ಲ ಬೇರೆ ಆಯುರ್ವೇದಿಕ್ ಇಂಜೆಕ್ಷನ್ ನೋಡಿ ಸರ್.
ಈ ಕಡೆ
ಅರೆ, ಜಿಲ್ಲಾ ಆಯುಷ್ ಅಧಿಕಾರಿಗಳು ಹೇಳಿದ್ರಂತಲ್ಲ.
ನಂತರ ಅಲೋಪತಿಕ್ ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ರವರಿಗೆ ಕರೆ ಮಾಡಿ ಕ್ಲಿನಿಕ್ಗೆ ಕರೆಯಿಸಿದಾಗ ಖುದ್ದು ಡಾಕ್ಟರ್ ರೋಗಿಯೊಬ್ಬರಿಗೆ ಗ್ಲೂಕೋಸ್ ಬಾಟಲ್ ಹಾಕಿರುವುದನ್ನು ನೋಡಿ ಆಯುಷ್ ವೈದ್ಯರಿಗೆ ನೋಟಿಸ್ ನೀಡಿ ಮಾತನಾಡಿ, ದೂರು ಬಂದ ತಕ್ಷಣ ರಾಘವೇಂದ್ರ ಕ್ಲಿನಿಕ್ಗೆ ಭೇಟಿ ನೀಡಿ ಪರಿಶೀಲಿಸಿದ್ದು, ಇವರು ಅಲೋಪತಿಕ್ ಮೆಡಿಷನ್ನನ್ನು ರೋಗಿಗಳಿಗೆ ನೀಡುತ್ತಿರುವುದು ಕಂಡುಬಂದಿರುವ ಕಾರಣ ನೋಟಿಸ್ ನೀಡಿ ಮುಂದಿನ ಕ್ರಮಕ್ಕೆ ಜಿಲ್ಲಾ ಆಯುಷ್ ಇಲಾಖೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ವರ್ಗಾಯಿಸುತ್ತಿದ್ದೇನೆಂದರು.
ರಾಜು ಅಂತ ಟಿ ನರಸೀಪುರದಿಂದ ಮೇಡಮ್, ಸಾರ್ವಜನಿಕರು.
ಹಾ, ಹೇಳಿ ಸರ್.
ಈಗ ಇಲ್ಲಿ ನರಸೀಪುರದಲ್ಲಿ ಉಮೇಶ್ ಶೆಟ್ಟಿ ಅನ್ನೋರು ಒಂದು ಕ್ಲಿನಿಕ್ ತೆಗೆದಿಲ್ಲ, ಆಯುಷ್ ಅಲ್ಲ ಮೇಡಮ್, ಆಯುರ್ವೇದಿಕ್ ಅಲ್ವ ಅದು?
ಹೌದು.
ಮತ್ತು ಇಲ್ಲಿ ಡ್ರಿಪ್ಸ್ ಕಟ್ಕೊಂಡು ಇಂಗ್ಲೀಷ್ ಮೆಡಿಸಿನ್ ಎಲ್ಲ ಕೊಟ್ಕೊಂಡು ಎಲ್ಲ ಮಾಡ್ತಾ ಇದ್ರಲ್ಲ ಮೇಡಮ್. ಅವ್ರು ಕೇಳಿದ್ರೆ ಆಯುಷ್ ಜಿಲ್ಲಾಧಿಕಾರಿಗಳೇ ಬಂದು ಹೋಗಿದ್ದಾರೆ, ನಮ್ಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ಉಮೇಶ್ ಶೆಟ್ಟಿ ಅವರು.
ಯಾರು ಅಲೋಪತಿ ಕ್ರಾಸ್ ಪ್ರಾಕ್ಟೀಸ್ ಪರ್ಮಿಷನ್ ಕೊಡ್ತಾರೆ ಸರ್. ಇಲ್ಲ, ಅವ್ರು ಏನಾದ್ರು ಹಿಂದೆ ಒಂದು TCM, temporary course in emergency medicine ಅಂತ ಕೋರ್ಸ್ ಏನಾದ್ರು ಮಾಡಿದ್ರೆ ಅವ್ರಿಗೆ ಇರುತ್ತಷ್ಟೇ.
ಹಾಂ.
ಬರೀ BMS ಇರಲ್ಲ.
ಅದೇ ಮೇಡಮ್, ಅವ್ರು BMSA ಮಾಡಿರೋದು ಲೀಸ್ಟು ಇದೆ ನನ್ನ ಹತ್ರ.
ಹಾ ಹಾ
ಇವರು ಸೊ ಆವಾಗಿಂದನೂ ಇದೇ ಮಾಡಿಕೊಂಡು ಕೆಲವ್ರಿಗೆಲ್ಲ ಸೈಡ್ ಎಫೆಕ್ಟ್ ಆಗಿದೆ.
ಹಾ ಸರ್, ನಂಗೊಂದು ಕಂಪ್ಲೇಂಟ್ ಕೊಡಿ ಸರ್.
ಇವರು ಇಂಗ್ಲೀಷ್ ಮೆಡಿಷನ್ ಕೊಟ್ಟು ಕೇಳಿದ್ರೆ ಇವರು ಇಲ್ಲಿ ಬಂದು ಮೆಡಿಷನ್ ಎಲ್ಲ ವೀಡಿಯೋ ಮಾಡಿದ್ದೀವಿ, ಇಂಗ್ಲೀಷ್ ಮೆಡಿಷನು
ಹಾ ಹಾ
ಕೇಳಿದ್ರೆ ಇಲ್ಲ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ, ಅವರು ನೋಟಿಸ್ ಕೊಡಲಿ ಹಾಗೆ ಹೀಗೆ ಅಂದ್ಕೊಂಡು.
ಅಲ್ಲ, ಇಲ್ಲ ಸರ್, ನನ್ಗೊಂದು ಕಂಪ್ಲೇಂಟ್ ಕೊಡಿ.
ಹಾಂ.
ಹಾ, ಓರಲ್ಲಿ ಇದೆಲ್ಲ ಅಕ್ಸೆಪ್ಟಬಲ್ ಇರಲ್ಲ. ನೀವೇನೇ ಮಾಹಿತಿ ಇದ್ರೂನು ಕಂಪ್ಲೇಂಟ್ ಏನಿದ್ರು ನನ್ಗೊಂದು ಲೆಟರ್ ಕೊಟ್ಬಿಡಿ ಸರ್, ಮೇಲ್ ಆದ್ರೂ ಮಾಡ್ಬಿಡಿ.
ಹಾಂ. ಹ್ಞೂ. ಹೌದಾ?
ಹಾ, ಅವಾಗ ನಾವು ಹೋಗಿ ವಿಸಿಟ್ ಮಾಡ್ತೀವಿ.
ನಿಮ್ಮನ್ನೇ ಪರ್ಮಿಷನ್ ಕೊಟ್ಟರು, ಪರ್ಮಿಷನ್ ಕೊಟ್ಟಾರ ಅಂತ ಹೇಳ್ತಾರಲ್ಲ ನಿಮ್ಮನ್ನ, ನೋಡಿ ಹೇಗಿದೆ ಕತೆ.
ಇಲ್ಲ ಇಲ್ಲ, ಯಾರು ಪರ್ಮಿಷನ್ ಕೊಡಲ್ಲ ಸರ್.
ಹಾಂ.
ಯಾರು ಕ್ರಾಸ್ ಪ್ರಾಕ್ಟೀಸ್ ಮಾಡಕ ಪರ್ಮಿಷನ್ ಇದೆ.
ನೋಡಿ ಮೇಡಮ್, ಈಗ ಒಬ್ಬ ಪೇಷಂಟ್.
ಬಟ್ ಅದೇ ಅವತ್ತು ಒಂದ್ಸರಿ DHO ಇದರಲ್ಲಿ ಕೋರ್ಟ್ ಅಲ್ಲಿ ಡಿಸಿಷನ್ ಏನಾಯ್ತಂದ್ರೆ, ಹಿಂದೆ ಒಂದು DM, diploma in emergency medicine ಅಂತ ಒಂದು ಕೋರ್ಸ್ ಇತ್ತು.
ಹಾಂ.
ಅದನ್ನ ಮಾಡಿದವ್ರಿಗೆ ಪ್ರೊವಿಷನ್ ಕೊಡಿ ಅಂತ ಇರೋದಷ್ಟೇ.
ಹ್ಞೂ. ಈಗ ಕೆಲವರು ಒಬ್ಬರು ಈಗ ಪೇಷಂಟ್ ಇಲ್ಲಿ ಬಂದು ಅಡ್ಮಿಟ್ ಆಗಿದ್ದಾರೆ.
ಹ್ಮ್
ಅಡ್ಮಿಟ್ ಮಾಡ್ಕೊಂಡವ್ರಿಗೆ ಕ್ಲಿನಿಕ್ಲಿ ಡ್ರಿಪ್ಸ್ ಕಟ್ಕೊಂಡು ಚಳಿ ಜ್ವರಕ್ಕೆ ಡ್ರಿಪ್ಸ್ ಕಟ್ಕೊಂಡು ಕೂತವ್ರೆ.
ಹಾ ಹ್ಮ್ ಹ್ಮ್
ಏನಾರು ವ್ಯತ್ಯಾಸ ಆದರೆ ಏನು ಮಾಡೋದು?
ಹೌದಾ? ಅಲ್ಲಿ ನೋಡಲ್ ಆಫೀಸರ್ ಇರ್ತಾರೆ, ಅವ್ರ ನಂಬರ್ ಕೊಡ್ತೀನಿ, ಒಂದ್ಸರಿ ಕಾಲ್ ಮಾಡಿ ಸರ್.
ಹೌದಾ ಮೇಡಮ್? ಹೇಳಿ
ಹಾ, ಮಾಡಿ ಕೊಡ್ತೀನಿ.
ಹೇಳಿ ನಂಬರ್ ಹೇಳಿ. ನಮ್ಮ ಹೇಳಿ ಮೇಡಮ್.
ಡಾಕ್ಟರ್ ಯತೀಶ್ ಅಂತ. ಹಾ, ಒಂದ್ಸರಿ.
ತಾಲೂಕಿನಲ್ಲಿ 14ಕ್ಕಿಂತ ಹೆಚ್ಚು ಆಯುಷ್ ಕ್ಲಿನಿಕ್ಗಳು ಸೇವೆ ನೀಡುತ್ತಿದ್ದು, ಕೆಲವು ಕಡೆ ಆಯುರ್ವೇದ ಜೊತೆ ಜೊತೆಗೆ ಅಲೋಪಥಿಕ್ ಮೆಡಿಸಿನ್ ನೀಡುತ್ತಾ ರೋಗಿಗಳ ಪ್ರಾಣದ ಜೊತೆಗೆ ಚೆಲ್ಲಾಟವಾಡುತ್ತಿರುವುದು ಗಮನಕ್ಕೆ ಬಂದಿದೆ. ಇವರೇನು MBBS ಪದವಿ ಪಡೆದ ವೈದ್ಯರ? ಸ್ಟಿರಾಯ್ಡ್ ಮಾತ್ರೆ ಕೊಟ್ಟಾಗ ಅಡ್ಡ ಪರಿಣಾಮಗಳಾಗಿರುವ ಎಷ್ಟೋ ಉದಾಹರಣೆಗಳಿವೆ. ಇದರ ಬಗ್ಗೆ ತಾಲೂಕು ಹಾಗೂ ಜಿಲ್ಲೆಯಲ್ಲಿ ಇರುವ ಆಯುಷ್ ಮೇಲಾಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗದಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿವೆ ಎಂದು ಕುಕ್ಕೂರು ರಾಜು ದೂರಿದ್ದಾರೆ.
ಡಾಕ್ಟ್ರೆ, ಡ್ರಿಪ್ ಹಾಕಿದ್ದೀರಾ, you are not eligible to do it. AYUSH department ಅವ್ರಿಗೆ ನಾನು ಹ್ಞೂ ಅಂದರೆ ಬರಿತೀನಿ. You know it better than me. Last time ಬಂದಾಗ ಹೇಳಿದ್ದೆ ನಿಮಗೆ, ಹೇಳಿದ್ನಲ್ಲ, ನಂಗೆ ಗೊತ್ತಿಲ್ಲಪ್ಪ. ಈಗ ಮುಂದೆ ಮಾಡಿದಿರಲ್ವಾ ನೋಡಿ, ನೀವು ಬಿಟ್ಟು. ಹಾಂ, ನಾನೇನು ಹೇಳ್ಬೇಕು ಅದಕ್ಕೆ? ಆಲ್ರೆಡಿ ಬಂದಾಗ ಇನ್ಫಾರ್ಮ್ ಮಾಡಿದ್ದೆ, should not do it ಅಂತ ಹೇಳಿದ್ದೆ. ಈಗ ಮಾಡಿದ್ದೀರಾ, ಆಯುಷ್ ಡಿಪಾರ್ಟ್ಮೆಂಟ್ ನಾನು ನೋಟಿಸ್ ಕೊಡ್ತೀನಿ. ಅವ್ರು ಏನು ಆನ್ಸರ್ ಮಾಡ್ತಾರೆ ಅದಕ್ಕೆ ನೀವು ರೆಸ್ಪಾನ್ಸಿಬಲ್. ನೋಡಿ, ಎನಿಥಿಂಗ್ ಹ್ಯಾಪನ್ಸ್ there close ಮಾಡಿಸಿ ಅದನ್ನ. ಏನು ಕೇಸ್ ಅದು? ಆ ಕಡೆ ಯಾರಿದ್ದಾರಪ್ಪ? ಹೊರಗಡೆ ಯಾರಿದ್ದೀರಾ? ಬಾಪ, ಏನಾಗಿದೆ ತೊಂದರೆ ಅವ್ರಿಗೆ? ಸುಸ್ತಾಗಿತ್ತಾ? BP sugar ಏನಾದ್ರು ಇದೆಯಮ್ಮ? ಏನೂ ಇಲ್ವಾ? ಸುಸ್ತು ಬರೀ ಡ್ರಿಪ್ಸ್ ಹಾಕಿದ್ರಾ?
ಅವರೇ ಬೇಕು ಅಂತ ಕೇಳಿ ಹಾಕ್ಸ್ಕೊಂಡಿರೋದು.
ಆಯ್ತು, ನಂಗೆ ಬೇಕು ಅಂತ ಮಾಡೋಕ್ಕಾಗತ್ತಾ? ಹೆಚ್ಚು ಕಡಿಮೆ ಆದರೆ ಜೀವ ಹೋಗ್ಲಿ ಅಂತ ಹೊರಗೆ ಜೀವ ಹೋಗ್ಲಿ ಅಂತ ಹೇಳೋಕ್ಕಾಗತ್ತಾ? ನೋ, ಹಂಗೆ ಹೇಳಂಗಿಲ್ಲ. ಓಕೆ, ಅದು ಒಪ್ಕೊಂತ ಏನೇ ನಿಮ್ಗೆ ಹೇಳಿದ ರೀತಿ ಸರಿ ಇರಲಿಲ್ಲ.
ಸರ್, ಮನೆಯಿಂದನೇ ಹಾಕ್ಸ್ಕೊಡು, ತುಂಬ ಸುಸ್ತಾಯ್ತೈತೆ ಅಂತ ಕೇಳ್ಕೊಳೋದು.
ಹ್ಞೂ ಕಣಪ್ಪ, I am not ನಾನು ನಿನ್ನ ಬಗ್ಗೆ ನಾನು ಹೇಳ್ತಿಲ್ಲ. ಡಾಕ್ಟ್ರೆ, what you done is wrong. AYUSH department ಬರೀತೀನಿ, you need to answer it, you need to answer it ಅಷ್ಟೇ. ಒಂದು ನೋಟಿಸ್ ಕೊಡ್ತೀನಿ, ಇದು ಅದಕ್ಕೆ ನೋಟಿಸ್ ಕೊಟ್ಟು ನೀವು ಅದಕ್ಕೆ ಉತ್ತರ ಕೊಡಿ. ನಿಮ್ಮ ಆಯುಷ್ ಡಿಪಾರ್ಟ್ಮೆಂಟ್ಗೆ ಅವ್ರು ಬಂದು ಇನ್ಸ್ಪೆಕ್ಷನ್ ಮಾಡಿ ಮೀಟಿಂಗ್ ಕರೀತಾರೆ ಡಿಸಿಲಿ.